Praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ದಿನದಂದು ನೋಹಾನನ್ನ ನೆನಪಿಗೆ ತಂದುಕೊಂಡ ದೇವರು ಈ ವಾಕ್ಯವನ್ನು ಧ್ಯಾನಿಸುವವರಾಗಿದ್ದೇವೆ. ಅದಕ್ಕೂ ಮುಂಚೆ ಚಿಕ್ಕ ಪ್ರಾರ್ಥನೆ. ಪ್ರೀತಿ ಸ್ವರೂಪನಾಗಿರುವ ತಂದೆಯೇ, ನೋಹಾನನನ್ನು ನೆನಪಿಸಿದ ದೇವರು ಎಂಬ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಮಕ್ಕಳ ಸಂಗಡ ನೀನು ಮಾತಾಡಬೇಕಾಗಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ ತಂದೆಯೇ, ಆಮೇನ್. ನೋಹಾನನನ್ನು ನೆನಪಿಗೆ ತಂದುಕೊಂಡ ದೇವರು. ಆದಿಕಾಂಡ 8ನೇ ಅಧ್ಯಾಯ 1ನೇ ವಾಕ್ಯ, ದೇವರು ನೋಹಾನನನ್ನು ಅವನ ಸಂಗಡ ನಾವೆಯಲ್ಲಿದ್ದ ಎಲ್ಲ ಮೃಗ ಪಶುಗಳನ್ನು ನೆನಪಿಗೆ ತಂದುಕೊಂಡನು. ನೋಹಾನನ ದಿನದಲ್ಲಿ ಪ್ರಪಂಚವು ಕೆಟ್ಟು ಹೋಗಿತ್ತು. ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚೆಚ್ಚಾಗಿತ್ತು. ಕರ್ತನು ಅದನ್ನು ಕಂಡನು. ಅವರು ಹೃದಯದಲ್ಲಿ ಯೋಚಿಸುವುದೆಲ್ಲವನ್ನು ಯಾವಾಗಲೂ ಬರೀ ಕೆಟ್ಟದ್ದಾಗಿರುವುದನ್ನೇ ಕರ್ತನು ಕಂಡನು. ನನ್ನ ಆತ್ಮವು ಮನುಷ್ಯರಲ್ಲಿ ಶಾಶ್ವತವಾಗಿರುವುದಿಲ್ಲ. ಅವರು ಭ್ರಷ್ಟರಾದ್ದರಿಂದ ಮೃತ್ಯುವೇ ಅವರಿಗೆ ಅಂದನು. ಆದಿಕಾಂಡ 6:3. ಆದರೆ ನೋಹಾನಿಗಾದರೋ ಯೆಹೋವನ ದಯೆ ದೊರಕಿತು. ಕಾರಣ ನೋಹಾನು ನೀತಿವಂತನು, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನು ಆಗಿದ್ದನು. ಆದಿಕಾಂಡ 6ನೇ ಅಧ್ಯಾಯ 8-9 ಹೇಳುವುದಾಗಿದೆ. ಅಂದಿನ ಪ್ರಪಂಚವು ನೋಹಾನನ್ನ ಹಾಸ್ಯ ಮಾಡಿದ್ದಿರಬಹುದು. ನಿನಗೆ ಪ್ರಪಂಚವನ್ನು ಅನುಭವಿಸಲು ಗೊತ್ತಿಲ್ಲ, ನೀನು ಏಡಿ ಎಂದಿರಬಹುದು. ಆದರೆ ನೋಹಾನನು ಬರಲಿರುವ ದೇವರ ನ್ಯಾಯ ತೀರ್ಪಿಗಾಗಿ ಜಲಪ್ರಳಯದಿಂದ ತನ್ನ ಕುಟುಂಬವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ನಾವೆಯನ್ನು ಸಿದ್ಧಗೊಳಿಸಿದನು. ಮತ್ತೊಂದೆಡೆ ಸುವಾರ್ತೆಯನ್ನು ಎಡೆಬಿಡದೆ ಪ್ರಸಂಗಿಸಿದನು. ಬರಲಿರುವ ನಾಶವನ್ನು ಕುರಿತು ಪ್ರಸಂಗ ಮಾಡಿದನು. ಕರ್ತನು, ನೀನು ನಿನ್ನ ಮನೆಯವರೆಲ್ಲರೂ ನಾವೆಯಲ್ಲಿ ಸೇರಿರಿ, ಈಗಿನವರಲ್ಲಿ ನೀನೊಬ್ಬನೇ ನನ್ನ ಮುಂದೆ ನೀತಿವಂತನಾಗಿ ನಡೆಯುವುದನ್ನು ನೋಡಿದ್ದೇನೆ ಎಂದು ಕರ್ತನು ಹೇಳುತ್ತಾನೆ. ಆದಿಕಾಂಡ 7ನೇ ಅಧ್ಯಾಯ 1. 40 ದಿವಸಗಳು ಸತತವಾಗಿ ಮಳೆಯು ಸುರಿಯುತ್ತಲೇ ಇದ್ದಿತು. ಒಂದು ವರ್ಷಕ್ಕಿಂತಲೂ ಹೆಚ್ಚು ದಿನಗಳು ನೋಹಾನನು ಆ ನಾವೆಯೊಳಗೆ ಇದ್ದನು. ಆಗ ಕರ್ತನು ನೋಹಾನನ್ನ ನೆನಪಿಸಿದನು. ಆದಿಕಾಂಡ 8:1 ಹೇಳುವುದಾಗಿದೆ. ಕರ್ತನು ತನಗೆ ವಿಧೇಯರಾದವರನ್ನ ನೆನಪಿಸಿಕೊಳ್ಳುವನಾಗಿದ್ದಾನೆ.
ದಾಸರನ್ನ ಮರೆಯುವುದಿಲ್ಲ. ಅವನು ನಾವೆಯನ್ನ ಬಿಟ್ಟು ಇಳಿದಾಗ ಕರ್ತನು ನೋಹಾನನನ್ನ ಅವನ ಮಕ್ಕಳನ್ನ ಆಶೀರ್ವದಿಸಿ, ನೀವು ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ, ಭೂಲೋಕದಲ್ಲೆಲ್ಲ ತುಂಬಿಕೊಳ್ಳಿರಿ ಎಂದು ಕರ್ತನು ನೋಹಾನನಿಗೆ ಹೇಳಿದನು. ಆದಿಕಾಂಡ 9:1. ಜಲಪ್ರಳಯದಲ್ಲಿ ತನ್ನ ಕುಟುಂಬವನ್ನು ಕಾಪಾಡಿಕೊಳ್ಳಲು ನೋಹಾನು ಮಾಡಿದ ಎಲ್ಲ ತ್ಯಾಗಕ್ಕೂ ಒಳ್ಳೆಯ ಫಲ ದೊರೆಯಿತು. ಒಂದು ವೇಳೆ ಅವನು ತನ್ನ ಬೆಲೆ ಬಾಳುವ ವಸ್ತುಗಳನ್ನು, ಮನೆಯನ್ನು ಮಾರಿ ನಾವೆಯನ್ನು ನಿರ್ಮಿಸಿದಿರಬಹುದು. ಆದರೆ ಈಗ ಕರ್ತನಿಂದ ಹೇರಾಳವಾದ ಸ್ವಾಸ್ಥ ಅವನದಾಯಿತು. ಕರ್ತನಿಗೆ ವಿಧೇಯನಾದ್ದರಿಂದ ಆಶೀರ್ವದಿಸಲ್ಪಟ್ಟನು. ಯೆಶಾಯ 6:3. ಸ್ಥಿರಚಿತ್ತನನ್ನ ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯುವಿ, ಅವನಿಗೆ ನಿನ್ನಲ್ಲಿ ಭರವಸವಿದೆ. ಆಮೇನ್. Praise the Lord.